16/02/25ರಂದು ಬೆಂಗಳೂರು ವಕೀಲರ ಸಂಘದ ಪದಾಧಿಕಾರಿಗಳ ಆಯ್ಕೆಗೆ ನಡೆಯಲಿರುವ ಚುನಾವಣೆಯಲ್ಲಿ ಜನಪ್ರಿಯ ವಕೀಲರಾದ ಎಪಿ ರಂಗನಾಥ್ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ಸರ್ಕಾರಿ ವಕೀಲೆಯಾದ ಜಹೀದಾ ಎಂಎಂ ರವರು ಜಯಗಳಿಸಲೆಂದು ನಮ್ಮ A1 Bengaluru channel ಮೂಲಕ ಶುಭ ಹಾರೈಸುತ್ತೇವೆ.
ವಕೀಲ ಬಾಂಧವರುಗಳೇ, ದಿನಾಂಕ 16/2/25 ಭಾನುವಾರದಂದು ಬೆಂಗಳೂರು ವಕೀಲರ ಸಂಘದ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ನಮ್ಮೆಲ್ಲರ ಜನಪ್ರಿಯ ವಕೀಲರಾದ, ವಕೀಲ ಸಮುದಾಯದ ಸರ್ವತೋಮುಖ ಪ್ರಗತಿಗೆ ಸದಾ ಶ್ರಮಿಸುತ್ತಿರುವ, ವಕೀಲರಿಗೆ ಎಲ್ಲ ಸೌಲಭ್ಯಗಳನ್ನು ದೊರಕುವಂತೆ ಮಾಡಲು ಹಗಲಿರುಳು ಪಣ ತೊಟ್ಟಿರುವ ಪ್ರೀತಿಯ ಎ.ಪಿ. ರಂಗನಾಥ್ ಅವರು ಸ್ಪರ್ಧಿಸಿದ್ದಾರೆ. ಎ.ಪಿ. ರಂಗನಾಥ್ ಅಂದರೆ ಅತಿ ಪ್ರಿಯವಾದ ವ್ಯಕ್ತಿ ರಂಗನಾಥ್. ರಂಗನಾಥ್ ಅವರು ಹಿಂದೆ ವಕೀಲರ ಸಂಘದ ಅಧ್ಯಕ್ಷರಾಗಿ ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾದ ಅತ್ಯಂತ ಕಿರಿಯ ವಕೀಲರೆಂದು ಪಾತ್ರರಾಗಿದ್ದಾರೆ. ಹಿಂದೆ ವಕೀಲರ ಸ್ಥಾನಮಾನಕ್ಕಾಗಿ ನಡೆದ ಪ್ರತಿಭಟನೆಯಲ್ಲಿ ತೀವ್ರಗೊಂಡಾಗ ರಂಗನಾಥ್ ಅವರು ಜೈಲುವಾಸವನ್ನು ಕೂಡ ಅನುಭವಿಸಿದರು. ವಕೀಲರ ಪ್ರಗತಿಗಾಗಿ ಯಾವ ಕ್ರಮವನ್ನೂ ತೆಗೆದುಕೊಳ್ಳಲು ನಾನು ಸಿದ್ಧ ಎಂದು ಪಣ ತೊಟ್ಟಿರುವ ವಕೀಲ ರಂಗನಾಥ್ ಅವರನ್ನು ದಿನಾಂಕ 16/2/25ರಂದು ನಡೆಯುವ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡುವುದು ಬಹಳ ಸೂಕ್ತವಾದದ್ದು. ಇದು ಸರ್ವತೋಮುಖ ಪ್ರಗತಿಗೆ ಸಾಕ್ಷಿಯಾಗುತ್ತದೆ. ಆದ್ದರಿಂದ ಎಲ್ಲ ವಕೀಲ ಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಎ.ಪಿ. ರಂಗನಾಥ್ ಅವರಿಗೆ ನೀಡಿ ಅವರನ್ನು ಮುಂದಿನ ಸಾಲಿನ ಅಧ್ಯಕ್ಷರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಇಷ್ಟೇ ಅಲ್ಲದೆ, ನಾವು A1 Bangalore channel ಅವರು ರಂಗನಾಥ್ ಅವರೊಡನೆ ಮಾತನಾಡಿದಾಗ, ಬಹಳಷ್ಟು ಜನ ವಕೀಲರಿಗೆ ಸ್ವಂತ ನಿವೇಶನ ಅಥವಾ ಮನೆ ಇರುವುದಿಲ್ಲ ಎಂದು ತಿಳಿಸಿದೆವು. ಅದಕ್ಕೆ ಅವರು, ನಾನು ಬೆಂಗಳೂರು ಪ್ರಾಧಿಕಾರದ ವತಿಯಿಂದ ನಿವೇಶನವನ್ನು ಹಾಗೂ ಮನೆಯನ್ನು ಕರ್ನಾಟಕ ಗೃಹ ಮಂಡಳಿಯಿಂದ ಕೊಡಿಸಲು ಸತತ ಪ್ರಯತ್ನ ಮಾಡುತ್ತೇನೆ ಎಂದು ಪಣ ತೊಟ್ಟಿದ್ದಾರೆ. ಇವರಿಗೆ 16/2/25ರಂದು ನಡೆಯುವ ಚುನಾವಣೆಯಲ್ಲಿ ಶುಭವಾಗಲಿ ಎಂದು ಇಡೀ ವಕೀಲ ಬಾಂಧವರ ಪರವಾಗಿ, ಮಾಧ್ಯಮಗಳ ಪರವಾಗಿ ಶುಭ ಕೋರುತ್ತೇನೆ. ಇದೇ ರೀತಿ ಖಜಾಂಚಿಯ ಸ್ಥಾನಕ್ಕೆ ನಮ್ಮೆಲ್ಲ ಪ್ರೀತಿಯ ವಕೀಲೆ ವಹಿದಾ ಎಂ.ಎಂ. ಕೂಡ ಸ್ಪರ್ಧಿಸಿದ್ದಾರೆ. ಶ್ರೀಮತಿ ವಹಿದಾ ಎಂ.ಎಂ. ರವರು ಬೆಂಗಳೂರು ಉಚ್ಚ ನ್ಯಾಯಾಲಯದ ಸರ್ಕಾರಿ ವಕೀಲರಾಗಿದ್ದಾರೆ.
ವಹೀದಾರವರು ವಕೀಲರ ಸಮುದಾಯದ ಸರ್ವತೋಮುಖ ಪ್ರಗತಿಗೆ ಹಾಗೂ ವಕೀಲರಿಗೆ ಅನೇಕ ಸೌಲಭ್ಯಗಳನ್ನು ನೀಡಬೇಕೆಂದು ಮತ್ತು ಹೆಚ್ಚಾಗಿ ಮಹಿಳಾ ವಕೀಲರಿಗೆ ಎಲ್ಲ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ನೀಡುವ ಕನಸನ್ನು ಹೊಂದಿದ್ದಾರೆ. ಇವರ ಕನಸು ನನಸಾಗಲು ವಹೀದಾರ್ ಅವರನ್ನು ಖಜಾಂಚಿಯ ಸ್ಥಾನಕ್ಕೆ ತಾವು ಆಯ್ಕೆ ಮಾಡಬೇಕು. ರಂಗನಾಥ್ ಅವರ ಸಂಖ್ಯೆ 4, ವಹೀದಾರ್ ಅವರ ಸಂಖ್ಯೆ 16. ಎಲ್ಲರಿಗೂ ಶುಭವಾಗಲಿ.
ನೋಡಿ, ಇವತ್ತಿನ ದಿನ ನಮ್ಮ ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಎ.ಪಿ. ರಂಗನಾಥ್ ಅವರು ಇವತ್ತು ಸ್ಪರ್ಧಿಸಿದ್ದಾರೆ. ಆ ಸ್ಪರ್ಧೆಗೆ ಬೆಂಬಲಿಸಿ ನಾವು ಅವ್ರನ್ನ ಕೈ ಜೋಡಿಸಿ ಜಯಶಾಲಿ ಆಗೋದಕ್ಕೋಸ್ಕರವಾಗಿ ನಾವು ಇವತ್ತಿನ ದಿನ ಇಲ್ಲೆಲ್ಲ ಕೂಡಿದ್ದೀವಿ. ಆ ರಂಗನಾಥ್ ಅವರು ಹೋರಾಟದ ಬಗ್ಗೆ ಕೆಲವೊಂದು ಮಾತಾಡಬೇಕು ಅಂದ್ರೆ ನೂರಾರು ಇದ್ದಾವೆ, ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಒಂದು, 1986ರಲ್ಲಿ ನ್ಯಾಷನಲ್ ಲಾ ಸ್ಕೂಲ್ ಪ್ರಾರಂಭ ಏನ್ ಬೆಂಗಳೂರಲ್ಲಿ ಆಯ್ತು, ರಾಷ್ಟ್ರಾದ್ಯಂತ 19 ಕಾಲೇಜುಗಳಿದ್ದು, ಆ ಕಾಲೇಜುಗಳಲ್ಲೆಲ್ಲ 50% ಸ್ಥಳೀಯ ವಿದ್ಯಾರ್ಥಿಗಳಿಗೆ ಒಂದು ರಿಸರ್ವೇಶನ್ ಅನ್ನೋದಿತ್ತು. ಆ ವಿಚಾರವನ್ನ ಮುನ್ನೆಲೆಗೆ ತಂದು ರಂಗನಾಥ್ ಅವರು ನಿರಂತರವಾಗಿ ಹೋರಾಟ ಮಾಡಿ ಅದರಲ್ಲಿ 25% ರಾಜ್ಯದ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಮಾಡಿಕೊಡೋದಕ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗೂ ಹೋರಾಟ ಮಾಡಿದ್ದು ಒಂದು ವಿಚಾರ. ನಂತರದಲ್ಲಿ ಏನು ಲಾಯರ್ಗಳಿಗೋಸ್ಕರವಾಗಿ 2012ರಲ್ಲಿ ನಡೆತಕ್ಕಂಥ ಒಂದು ಗಲಾಟೆನಲ್ಲಿ ಜೈಲ್ಗೆ ಹೋಗಿ ಬಂದಿದ್ದಾರೆ. ಆ ವಿಚಾರನ ಹೈಕೋರ್ಟ್ ಇಂದ ಹಿಡಿದು ಸುಪ್ರೀಂ ಕೋರ್ಟ್ ವರ್ಗೂ ತಗೊಂಡು ಹೋಗಿ ವಕೀಲರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದಾರೆ. ನಂತರದಲ್ಲಿ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಏನಿದೆ ಅದನ್ನ ಹೋರಾಟದಲ್ಲಿ ಇಲ್ಲಿ ಬೆಂಗಳೂರಿಗೆ ಇಲ್ಲಿ ಸದ್ಯದಲ್ಲಿರ್ತಕ್ಕಂಥ ರಾಜ್ಯಾದ್ಯಂತ ವಕೀಲರು ಬಂದಾಗ ಸದ್ಯದಲ್ಲಿರ್ತಕ್ಕಂಥ ಅಧ್ಯಕ್ಷರು ಏನ್ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ. ಇವರು ಟೈಮ್ ಪಾಸ್ ಮಾಡಿ ತಪ್ಪಿಸ್ಕೊಂಡು ಹೋಗೋ ಸಂದರ್ಭದಲ್ಲಿ ರಾಜ್ಯದ ವಕೀಲರುಗಳೆಲ್ಲ ಇಡೀ ಶಾಪ ಹಾಕ್ಬಿಟ್ಟು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ನಾಯಕತ್ವ ವಹಿಸಿ ರಂಗನಾಥ್ ಅವರು ಕೆಆರ್ ಸರ್ಕಲ್ ಅಲ್ಲಿ ಸ್ಟ್ರೈಕ್ ಮಾಡಿ ನಂತರದಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಕೂಡ ಇಲ್ಲಿಂದ ಸಾವಿರಾರು ವಕೀಲರುಗಳನ್ನ ಕರ್ಕೊಂಡು ಹೋಗಿ ಬೀದಿಗಿಳಿದು ಹೋರಾಟ ಮಾಡಿದಾಗ ಸ್ಥಳೀಯ ಅಧ್ಯಕ್ಷ, ಈ ಸದ್ಯದ ಅಧ್ಯಕ್ಷರು ಏನ್ ಮಾಡಿದ್ದಾರೆ, ಅವ್ರ ಮಧ್ಯದಲ್ಲಿ ಕಾರ್ ಹತ್ಕೊಂಡು ಹೋಗಿದ್ದು ನೀವು ನೋಡಿದ್ದೀರಿ. ಹಾಗಾಗಿ ಲಾಯರ್ಗಳ ಪರವಾಗಿ ವಾಯ್ಸ್ ಎತ್ತಕ್ಕಂಥ ರಂಗನಾಥ್ ಅವ್ರು ಬೇಕಾ, ಬೇರೆ ಅಧ್ಯಕ್ಷೀಯ ಅಭ್ಯರ್ಥಿಗಳು ಬೇಕಾ ಅನ್ನೋದು ವಕೀಲರುಗಳು ಬಹಳ ಗಮನ ಇಟ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂತ ವಿಚಾರ ಇದೆ. ಹಾಗಾಗಿ ರಂಗನಾಥ್ ಅವ್ರದ್ದು ಒಂದಲ್ಲ ಎರಡಲ್ಲ, ಈ ಪ್ರಿಮಿಸಸ್ ಅಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಬಹಳಷ್ಟಿದೆ. ಅದು ಹೇಳೋದಿಕ್ಕೆ ಹೋದ್ರೆ ಒಂದು ದಿನಾನೇ ಸಾಲದು. ಹಂಗಾಗಿ ಈ ಎಲ್ಲ ವಿಚಾರಗಳಿಗೋಸ್ಕರವಾಗಿ ನಾವು ರಂಗನಾಥ್ ಅವ್ರಿಗೆ ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ತಗೊಂಡಿದ್ದೀವಿ.
ಥರ್ಡ್ ಫೇಸ್ ಬಿಲ್ಡಿಂಗು ಸುಮಾರು 9.5 ಕೋಟಿ ವೆಚ್ಚದಲ್ಲಿ ಏನು 2018ರಿಂದ 21ರವರೆಗೆ ಇದ್ದಂಥ ಆಡಳಿತ ಮಂಡಳಿ, ಅದರಲ್ಲಿ ನಾನು ಅಧ್ಯಕ್ಷನಾಗಿ ಇದ್ದಂಥ ಸಂದರ್ಭದಲ್ಲಿ ಈ ಮೂರು ಫ್ಲೋರನ್ನು ಕಟ್ಟಿದ್ದು. ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಆಡಿಟೋರಿಯಮ್ಮು, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಲೈಬ್ರರಿ ಮತ್ತು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ವುಮೆನ್ ಅಡ್ವೊಕೇಟ್ ಲಾಂಜ್ನ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪೂರ್ಣಗೊಳಿಸಿ, ಸರ್ಕಾರದಿಂದ 9.5 ಕೋಟಿ ಅನುದಾನವನ್ನು ತಂದು ಕಟ್ಟಂತ ಏನಾದರೂ ಇದ್ರೆ ಅದು ನಮ್ಮ ಕಾಲದಲ್ಲಿ. ಮತ್ತೆ ಇದು ಇವತ್ತು ಏನು ನಾವು ಇಲ್ಲಿದ್ದೀವಿ, ಈ ಲೈಬ್ರರಿ ನಾವೆಲ್ಲ ಫಿನಿಶ್ ಮಾಡಿದ್ದು. ನವೆಂಬರ್ 26ಕ್ಕೆ ಉದ್ಘಾಟನೆಗೆ ರಾಷ್ಟ್ರದ ಅಂದಿನ ಮುಖ್ಯ ನ್ಯಾಯಮೂರ್ತಿಗಳಾದ ರಮಣರವರು ಸಹ ಒಪ್ಪಿದ್ರು. ಚುನಾವಣೆ ತಕರಾರು ಮಾಡಿ ಅವತ್ತು ನಿಲ್ಲಿಸಿದ್ದು ತಮಗೆಲ್ಲ ಗೊತ್ತಿದೆ. ಈ ಲೈಬ್ರರಿ ಪ್ರತಿಯೊಂದು ಏನು ರಾಕ್ಸ್ ಇರ್ಬೋದು, ಚೇರ್ಸ್ ಇರ್ಬೋದು, ಪ್ರತಿಯೊಂದೂ ನಮ್ಮ ಸೆಲೆಕ್ಟ್ ಆಗಿ ನಾವು ಮಾಡಿ ಮುಗಿಸಿದ್ದು. ಇವತ್ತು ಒಂದು ಗಿಡ ತಂದಿಟ್ಬಿಟ್ಟಿದ್ದು, ಒಣ ಗಿಡ ತಂದೆವು, ಇದು ನಾನ್ ಮಾಡಿಸಿದ್ದು ಅಂತ ಹೇಳಿ ಬೆನ್ ತಟ್ಕೊಂತವ್ರೆ. ತಮ್ಗೆ ಗೊತ್ತಿದೆ ಗೌರವಾನ್ವಿತ ವಕೀಲ ಬಂಧುಗಳೇ, ಇದೆಲ್ಲ ರಾತ್ರಿ ಹಗಲು ಕಷ್ಟಪಟ್ಟು ಸರ್ಕಾರದ ಮೇಲೆ ಒತ್ತಡ ತಂದು ಮಾಡಿಸಿದ್ದಂಥ ಕೆಲಸ ನಮ್ಮ ಕಾಲದಲ್ಲಿ, ತಮಗೆಲ್ಲ ಗೊತ್ತಿದೆ. ಇದು ಎರಡು ಲೈಬ್ರರಿ ಇರಬೇಕು ಅಂತ ಹೇಳಿ ಮಾಡಿದೆ. ಇದೊಂದು ಇಂಟರ್ನ್ಯಾಷನಲ್ ಲೈಬ್ರರಿ, ಒಂದು ರೆಫರೆನ್ಸ್ ಲೈಬ್ರರಿ. ಅದು ಪಿ.ಸಿ. ಮೋಹನ್ ಮತ್ತೆ ಕೆ.ಎಚ್. ಮುನಿಯಪ್ಪ ಅವರು 20 ಲಕ್ಷ ಮತ್ತೆ 10 ಲಕ್ಷ ಕೊಟ್ಟು ಅನುದಾನ ಕೊಟ್ಟಿದ್ರು. ಅದು ಎಸಿ ಲೈಬ್ರರಿ ಇತ್ತು. ಅದನ್ನ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಕೊರತೆಯಿಂದ ಅದನ್ನು ಕಿತ್ತಾಕ್ಬಿಟ್ಟು ಇವತ್ತು ಒಂದೇ ಲೈಬ್ರರಿ ಮಾಡಿದ್ದಾರೆ. ನಾವು ಎರಡು ಲೈಬ್ರರಿ ಇರಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದು. ಯಾರನ್ನೂ ಕೇಳಿಲ್ಲ, ಗವರ್ನಿಂಗ್ ಕೌನ್ಸಿಲ್ ತೀರ್ಮಾನ ಮಾಡಿಲ್ಲ, ಜನರಲ್ ಬಾಡಿಲೂ ಇಲ್ಲ, ಬಿಲ್ಡಿಂಗ್ ಕಮಿಟಿಲೂ ತೀರ್ಮಾನ ಮಾಡಿದಿರ. ಏಕಾಏಕಿ ಅದು ವುಡನ್ ರೂಫ್ ಇತ್ತಲ್ಲ, ತುಂಬಾ ಚೆನ್ನಾಗಿರೋಂಥದ್ದು, ಎಸಿ ಇದ್ದಂತ ಅದನ್ನ ಕಿತ್ತಾಕಿದ್ದಾರೆ. ಅದೊಂದು ದುರಂತದ ವಿಷಯ ಇದು. ಎಲ್ಲ ಗೌರವಾನ್ವಿತ ಬಂಧುಗಳೇ, ನೀವು ನೋಡಿ, ಇದೆಲ್ಲ ಪ್ರತಿಯೊಂದು ರಾಕ್ಸ್ ಇರ್ಬೋದು, ಒಂದು ಟೇಬಲ್ಸ್ ಇರ್ಬೋದು, ಒಂದು ಏನು ಈ ಲೈಬ್ರರಿ ಮಾಡಬೇಕು, ಪ್ರತಿಯೊಂದು ಸ್ಟ್ಯಾಂಡರ್ಡ್ ಲೆವೆಲ್ ಅಂತೇಳಿ ನಾವು ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ಕೆ ಕೆಳಗಡೆಯಿಂದ ಬುಕ್ ಅಂತ ತಂದಿಟ್ಟಿದ್ದಾರೆ, ಒಂದು ಒಣ ಗಿಡ ಇಟ್ಟಿದ್ದಾರೆ ಅಷ್ಟೇ ಇವ್ರ ಸಾಧನೆ. ವಿವೇಕ್ ರೆಡ್ಡಿ ಅವರ ಸಾಧನೆ ಏನು?
ನನ್ನ ಎಲ್ಲ ವಕೀಲ ವೃತ್ತಿ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಹೀದಾ ಎಂಎಂ. ನಾನು ಬರುವ 16ನೇ ತಾರೀಕಿನಂದು ನಡೆಯಲಿರುವ ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಖಜಾಂಚಿ ಸ್ಥಾನಕ್ಕಾಗಿ ಸ್ಪರ್ಧಿಸುತ್ತಿದ್ದೇನೆ. ನನ್ನ ಕ್ರಮ ಸಂಖ್ಯೆ 16. ನನ್ನ ಎಲ್ಲ ವಕೀಲ ಬಾಂಧವರಿಗೆ ಹಾಗೂ ಮಹಿಳಾ ವಕೀಲ ಮಿತ್ರರಿಗೆ ಅನೇಕ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಉತ್ಸುಕಳಾಗಿದ್ದೇನೆ. ವಕೀಲ ಮಿತ್ರರ ಕ್ಷೇಮಾಭಿವೃದ್ಧಿಗೆ ಎಲ್ಲ ತರಹದ ಕಾರ್ಯಕ್ರಮಗಳನ್ನು ಯೋಜಿಸಲಿದ್ದೇನೆ. ಮಕ್ಕಳ ಆರೋಗ್ಯ ಕೇಂದ್ರವನ್ನು ಸ್ಥಾಪಿಸಲು ಆದ್ಯತೆ ನೀಡುತ್ತೇನೆ. ತಾವುಗಳು 16ನೇ ತಾರೀಕಿನಂದು ಬಂದು ನನ್ನ ಕ್ರಮ ಸಂಖ್ಯೆಯಾದ 16ಕ್ಕೆ ಮತ ನೀಡಿ ಆಶೀರ್ವದಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ತಾವೆಲ್ಲರೂ ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು ಹಾಗೂ ತಪ್ಪದೆ ವಕೀಲರ ಸಂಘದ ಸ್ಮಾರ್ಟ್ ಕಾರ್ಡ್ ಅನ್ನು ತರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಡೆಯಲಿರುವ ವಕೀಲರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಲಿದ್ದಾರೆ. ಅವರೊಂದಿಗೆ ಸಂದರ್ಶನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀನಿ. ಈ ಸಂದರ್ಶನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಸುಸ್ವಾಗತ, ಸ್ವಾಗತ.
ನಮಸ್ತೆ ಸರ್, ತಮಗೂ ವೀಕ್ಷಕರಿಗೂ ನಮಸ್ಕಾರ.
ರಂಗನಾಥ್ ಅವರೇ, ತಾವುಗಳು ಹಿಂದೆ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದೀರಿ. ಆಗ ಬಹಳಷ್ಟು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಜಾರಿಗೆ ತಂದಿದ್ದೀರಾ. ಅದರ ಬಗ್ಗೆ ಸವಿಸ್ತರವಾಗಿ ತಿಳಿಸ್ತೀರಾ?
ನಾನು 1998ರಲ್ಲಿ ವಕೀಲ ವೃತ್ತಿಗೆ ಹಿರಿಯ ವಕೀಲರಾದ CH ಹನುಮಂತರಾಯರವರ ಸಹೋದ್ಯೋಗಿಯಾಗಿ ನಾನು ಕೆಲಸ ಪ್ರಾರಂಭ ಮಾಡಿದೆ. 2001ರಲ್ಲಿ ವಕೀಲರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಅತ್ಯಂತ ಹೆಚ್ಚು ಮತಗಳಿಂದ ಆಯ್ಕೆಯಾಗಿದ್ದು, ನಂತರ ಉಪಾಧ್ಯಕ್ಷನಾಗಿ, ಖಜಾಂಚಿಯಾಗಿ, ಕಾರ್ಯದರ್ಶಿಯಾಗಿ, ವಕೀಲರ ಸಂಘದ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇನೆ. ಸುದೀರ್ಘ 2002ರಿಂದ 2025ರವರೆಗೆ ವಕೀಲರ ಸಂಘದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಇಲ್ಲ ಚುನಾವಣೆಯಲ್ಲಿ ಗೆದ್ದಿರ್ಬೋದು ಅಥವಾ ಚುನಾವಣೆಯಲ್ಲಿ ಸೋತಿರ್ಬೋದು. ವಕೀಲರ ನಡುವೆ ನಿರಂತರ ಸಂಪರ್ಕವನ್ನು ಇಟ್ಕೊಂಡು ವಕೀಲರ ಸಮಸ್ಯೆಗಳಿಗೆ, ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಾಗ ನನ್ನ ಧ್ವನಿಯನ್ನು ಎತ್ತಿದ್ದೀನಿ, ಹೋರಾಟ ಮಾಡಿದ್ದೇವೆ. ಸಮಾಜದ ಪರವಾಗಿ ಸಮಾಜಮುಖಿ ಕೆಲಸಗಳಲ್ಲಿ ಇಡೀ ರಾಜ್ಯದ ನಾಡು ನುಡಿ ಜಲ ಭಾಷೆಯ ಬಗ್ಗೆ ಬಂದಾಗ ಧ್ವನಿ ಎತ್ತಿದ್ದೀವಿ. ಸಂಕಷ್ಟದಲ್ಲಿದ್ದಂಥ ಜನರ, ವಕೀಲರ ಕಷ್ಟಗಳಿಗೆ ಸ್ಪಂದಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದ್ದೇನೆ.
ಸಾಮಾಜಿಕ ಚಿಂತಕಿ ಮತ್ತು ಲೇಖಕಿ. ಈಗ ಜ್ಞಾನ್ ಪ್ರಕಾಶ್ ಸರ್ ಆಲ್ರೆಡಿ ನಿಮಗೆ ತುಂಬಾ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಅತ್ಯುತ್ತಮ ಉತ್ತರಗಳನ್ನು ಕೂಡ ನೀವು ನೀಡಿದ್ದೀರಾ. ನಂದು ಒಂಥರ ಚಿಕ್ಕ ಚುಟುಕು ಪ್ರಶ್ನೆಗಳು ನಿಮ್ಗೆ. ಈಗ ವಕೀಲರಿಗೋಸ್ಕರ BDA ಮತ್ತು ಕರ್ನಾಟಕ ಗೃಹ ಮಂಡಳಿಯಲ್ಲಿ ಅವರಿಗೆ ನಿವೇಶನ ಅಥವಾ ವಸತಿಯನ್ನ ಕೊಡಿಸ್ಬೇಕು ಅನ್ನೋ ಒಂದು ಪ್ರಸ್ತಾಪ ಇದೆ. ಸೊ ಈಗ ನೀವು ಮುಂದೆ ವಕೀಲ ಸಂಘದ ಅಧ್ಯಕ್ಷರಾದಾಗ ಇದ್ರ ಬಗ್ಗೆ ಯಾವ ರೀತಿಯ ಒಂದು ಮುಂದುವರಿಸ್ತೀರಾ?
ಇವತ್ತು ನಮ್ಮ ವಕೀಲರಿಗೆ ಇವತ್ತು ಡೆಲ್ಲಿನಲ್ಲಿ ಸುಮಾರು 25 ವರ್ಷಗಳ ಹಿಂದೆ ಏನು ಡೆಲ್ಲಿನಲ್ಲಿ ವಕೀಲರಿಗೆ ಒಂದು ವಕೀಲರ ಲೇಔಟ್ ಮಾಡೋ ಮುಖಾಂತರ, ವಕೀಲರ ಹೌಸಿಂಗ್ ಸೊಸೈಟಿ ಮುಖಾಂತರ ಸೈಟ್ ಕೊಡೋ ಕೆಲಸ ನಡೆದಿದೆ. ಇದು 25 ವರ್ಷಗಳ ಹಿಂದೆ ಮಾಡಬೇಕಾಗಿದ್ದಂಥ ಕೆಲಸ. ಇವತ್ತು ಹೊಸದಾಗಿ ಇವತ್ತು 20,000ಕ್ಕೂ ಹೆಚ್ಚು ವಕೀಲರು ಬೆಂಗಳೂರಲ್ಲಿದ್ದಾರೆ. ಯುವ ವಕೀಲರು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ.
ವೃತ್ತಿಯನ್ನು ನಡೆಸಲಿಕ್ಕೆ ಬಂದಿದ್ದಾರೆ. ಮನೆ ಸೂರು ಎಲ್ಲರಿಗೂ ಬೇಕಾದಂಥದ್ದು. ಇವತ್ತು ಹೌಸಿಂಗ್ ಸೊಸೈಟಿ ಮಾಡಿ ವಕೀಲರು ಸೈಟು ಬಲ್ಕ್ ಅಲಾಟ್ಮೆಂಟ್ ಮಾಡಿಸಿ 100 ಎಕರೆ, 150 ಎಕರೆ ಎಲ್ಲಾದರೂ ಮಾಡಿಸಿ ಸೈಟ್ ಮಾಡುವಂಥ ಕೆಲಸ ಮಾಡಬೇಕಾಯಿತು, ಅದಾಗಿಲ್ಲ. ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಹಿಂದಿನ ಅಧ್ಯಕ್ಷರು ಸೈಟ್ ಕೊಡ್ತೀನಿ ಅಂತ ಹೇಳಿದ್ರು, ಆದರೂ ವಿಫಲರಾಗಿದ್ದಾರೆ. ಈಗ BDA ಅಥವಾ ಹೌಸಿಂಗ್ ಬೋರ್ಡ್ ಮುಖಾಂತರ ವಕೀಲರಿಗೆ ಏನು ಸೈಟೋ ಅಪಾರ್ಟ್ಮೆಂಟೋ ನಮಗೆ ಸ್ಕೀಮ್ ಮಾಡಬೇಕು. ಯಾರಿಗೋ ಮಾಡಿರೋ ಸ್ಕೀಮಲ್ಲಿ ನಾವು ಕೊಡ್ಸೋದಲ್ಲ. ಈಗ ಒಂದು ಪೋಸ್ಟ್ ಆಫೀಸಲ್ಲಿ ಒಂದು ಇನ್ಸೂರೆನ್ಸ್ ಕೊಡ್ತಾರೆ, ಅದು ಎಲ್ಲರಿಗೂ ಕೊಡುವಂಥದ್ದು. ವಕೀಲರಿಗಾಗೆ ಒಂದು ಸ್ಕೀಮ್ ಮಾಡಬೇಕು. ಅದು ವಕೀಲರಿಗೆ ಸ್ಕೀಮ್ ಮಾಡಿದಂಥ ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಸರ್ಕಾರದ ವತಿಯಿಂದ ಹೆಲ್ತ್ ಇನ್ಶೂರೆನ್ಸ್ ಕೊಡೋದು. ಅದೇ ರೀತಿ ವಕೀಲರಿಗೆ ಒಂದು ಸೈಟು ಅಥವಾ ಫ್ಲಾಟು ಕೊಡೋಕೆ ವಿಶೇಷ ಮಾಡುವಂಥ ಕೆಲಸ ಆಗಬೇಕು. ಆ ಕೆಲಸ ನಾನು ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೇನೆ ಅನ್ನುವ ಭರವಸೆಯನ್ನ ಈ ಮೂಲಕ ಹೇಳಕ್ ಇಚ್ಛೆಪಡ್ತೇನೆ.